ಮುದಾಕರಾತಮೋದಕಂ ಸದಾ ವಿಮುಕ್ತಿಸಾಧಕಂ ಕಲಾಧರಾವತಂಸಕಂ ವಿಲಾಸಿಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿತೆ ಭದೈತಿ.
ಶ್ವೇತಾಂಬರಧರೆ ದೇವಿ ಶ್ವೇತಾಂಬರಧರೆ ದೇವಿ ಶ್ವೇತಾಂಬರಧರೆ ದೇವಿ ನಾನಾಲಂಕಾರಭೂಷಿತೇ.
यो नः पिता जनिता यो विधाता धामानि वेद भुवनानि विश्वा यो देवानां नामधा एव एव त्वं संप्रश्नं भुवनायन्त्यन्या त आयतम् दद्रविणं समस्मार्षयः पूर्वे जनितारो न भूना असोर्ते सोर्ते ऋषते भूतानि समगण्वन्निमानि।
ಶರೀರಂ ಸುರೂಪಂ ತಥಾ ವಾ ಕಲತ್ರಂ ಯಶಶ್ಚಾರುಚಿತ್ರಂ ಧನಂ ಮೇರುತುಲ್ಯಂ ಮನಶ್ಚೇನ ಲಗ್ನಂ ಗುರೋರಂಘ್ರಿಪದ್ಮೆ
ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ. ಕಲತ್ರಂ ಧನಂ ಪುತ್ರ ಪೌತ್ರಾದಿ ಸರ್ವಂ ಗೃಹಂ ಬಾಂಧವ ಸರ್ವಮೇತದ್ಧಿ ಜಾತಂ. ಮನಶ್ಚೇನ್ನ ಲಗ್ನಂ ಗುರೋರಂಘ್ರಿಪದ್ಮೆ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ.
ಷಡಂಗಾದಿವೇದೋ ಮುಖೇ ಶಾಸ್ತ್ರವಿದ್ಯಾ ಕವಿತ್ವಾದಿಗದ್ಯಂ ಸುಪದ್ಯಂ ಕರೋತಿ ಮನಶ್ಚೇನ ಲಗ್ನಂ ಗುರೋರಂಘ್ರಿಪದ್ಮೆ
ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ.
विदेशेषु मान्यः स्वदेशेषु धन्यः सदाचारवृत्तेषु मत्तो न चान्यः। मनश्चेन्न लग्नं गुरोरङ्घ्रिपद्मे ततः किं ततः किं ततः किं ततः किम्।
ವಾಚಿ ತಿಷ್ಠತು ಮೇ ಸದಾ ಯಾವರ್ಣ ಪದವಾಕ್ಯಾರ್ಥ ಗದ್ಯ ಪದ್ಯ ಸ್ವರೂಪಿಣಿ ವಾಚಿ ನರ್ತತು ಮೇ ಕ್ಷಿಪ್ರಂ ಮೇಧಾಂ ದೇವಿ ಸರಸ್ವತಿ. ಗುರುದಾಸ್ ಅವರು ಅದ್ಭುತವಾಗಿ ಮಾತಾಡಿದ್ರು ಗುರುಭಕ್ತಿಯ ಬಗ್ಗೆ, ತುಂಬಾ ಸಂತೋಷ ಆಯಿತು. ಹಾಗೆ ನಮ್ಮ ಮಠದ ಎಲ್ಲ ಯೋಜನೆಗಳ ಬಗ್ಗೆ, ಯೋಚನೆಗಳ ಬಗ್ಗೆ ನಮ್ಮ ಕಾರ್ಯದರ್ಶಿಯವರು, ನಮ್ಮ ಅಧ್ಯಕ್ಷರು ಕೂಡ ಎಲ್ಲ ಸವಿವರವಾಗಿ ನಮಗೆ ತಿಳಿಸಿದ್ದಾರೆ. ಮಠದ ನಮ್ಮದೇ ಆಗಿರ್ತಕ್ಕಂತಹ ಕೊಡುಗೆಯನ್ನು ಕೂಡ ನಾವು ಮಠಕ್ಕೆ, ದೇವಸ್ಥಾನಕ್ಕೆ ಕೊಡುವ ಮುಖಾಂತರ ಸಮಾಜವನ್ನು ಕೂಡ ಬೆಳೆಸುವ ಎಲ್ಲ ಯೋಜನೆಗಳಿಗೆ ಸಹಕಾರ ಕೊಡುವಂತಹ ಮನಸ್ಸನ್ನ ದೇವರು ನಿಮಗೆಲ್ಲ ಕೊಟ್ಟಿದ್ದಾರೆ. ನಮ್ಮ ಜೀವನ ಅಂದ್ರೆ ಒಂದು ಅದ್ಭುತ ಅಲೌಕಿಕ ಕುಸುಮ ಅಂತ ಹೇಳಿ ಹೋಗಿದ್ದಾರೆ. ಅದನ್ನ ಸತ್ಕಾರ್ಯಗಳಿಂದ ಸುಂದರಗೊಳಿಸಿ, ಸಚ್ಚಿಂತನೆಗಳಿಂದ ಪರಿಮಳಯುಕ್ತವನ್ನಾಗಿ ಮಾಡಿ ಭಗವಂತನ ಮುಡಿಗೇರಿಸಿದಾಗ ನಮ್ಮ ಬದುಕು ಸಾರ್ಥಕ. ಆ ರೀತಿ ಸಾರ್ಥಕ ಬದುಕು ಬದುಕಬೇಕಿದ್ರೆ ಭಗವಂತನ ಅನುಗ್ರಹ ನಮಗೆ ಬೇಕು. ತುಂಬಾ ದೊಡ್ಡ ದೊಡ್ಡದೇನು ಮಾಡಬೇಕಿಲ್ಲ, ಕೆಲವೊಂದಿಷ್ಟು ಬದುಕಿನಲ್ಲಿ ಬದಲಾವಣೆ ಮಾಡಿಕೊಂಡ್ರೆ ಸಾಕು. ಒಂದು ನೆನಪಿಟ್ಕೊಳ್ಬೇಕು, ಜಗತ್ತಿಗೆ ನಾವು ಅನಿವಾರ್ಯವಲ್ಲ. ಕೆಲವೊಮ್ಮೆ ನನಗನ್ಸುತ್ತೆ, ಮನೆಯಲ್ಲಿ ನಾನೇ ತೊಳೆದು ಹಾಕೋದು, ನನ್ನಿಂದಲೇ ಮನೆ ನಡೆಯೋದು, ನಾನು ಇಲ್ಲದಿದ್ರೆ ಇವರೇನು ಕತೆ ಅಂತ ಒಮ್ಮೆ ಯೋಚನೆ ಬರ್ತದೆ. ಆ ರೀತಿ ಯೋಚನೆ ಮಾಡಿದರೆ ಒಮ್ಮೆ ಸ್ಮಶಾನ ಸುತ್ತಿ ಬರಬೇಕು. ನಮಗಿಂತ ಹಿಂದಿರೋ ದೊಡ್ಡ ದೊಡ್ಡ ಸಾಧಕರು ಎಲ್ಲೇ ಬೂದಿಯಾಗೋ ಭೂಮಿ ಅಡಿಗೋ ಮಲ್ಕೊಂಡಿದ್ದಾರೆ. ಯಾರು ಅನಿವಾರ್ಯ ಇಲ್ಲ, ಬರ್ತಾರೆ ಹೋಗ್ತಾರೆ, ಅವರಷ್ಟು ಇರೋಷ್ಟು ಇರೋ ಸೇವೆ ಮಾಡಿ ಹೋಗ್ತಾರೆ. ಹೀಗೆ ಒಬ್ಬ ಮಾಸ್ಟರ್ ಇದ್ರಂತೆ, ಮಾಸ್ಟ್ರಿಗೂ ಅದೇ ರೀತಿ ಯೋಚನೆ ಮಾಡಿ.
ಎರಡು ಜನ ಮಕ್ಕಳು, ಒಂದು ಹೆಣ್ಣು ಮಗು, ಒಂದು ಗಂಡು ಮಗು. ಗಂಡು ಮಗು ಇನ್ನು ಎಜುಕೇಶನ್ ಸ್ವಲ್ಪ ದಿವಸದಲ್ಲಿ ಮುಗಿಯೋ ಹಂತಕ್ಕೆ ಬಂದಿದೆ. ಮಗಳು ಕೂಡ ದೊಡ್ಡವಳಿದ್ದಾರೆ ಸ್ವಲ್ಪ. ನನ್ನಿಂದಲೇ ಮನೆ ನಡೆಯೋದು ಅಂತ ಅವರಿಗೆ ಆಗಾಗ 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 ಮನಸ್ಸಿಗೆ ಬರ್ತಾ ಇತ್ತು. ಒಮ್ಮೆ ಉಪನ್ಯಾಸ ಮಾಡಲಿಕ್ಕೆ ಒಬ್ಬ ಸ್ವಾಮಿಗಳು ಊರ ಹೊರಗೆ ಬಂದಿದ್ರಂತೆ. ಆಗ ಮಾಸ್ಟ್ರು ಹೋಗಿದ್ರಂತೆ. ಆಗ ಸ್ವಾಮಿಗಳು ಕೂಡ ಅದನ್ನೇ ಹೇಳಿದಂತೆ, ಜಗತ್ತಿಗೆ ಯಾರು ಅನಿವಾರ್ಯ ಇಲ್ಲ, ಯಾರಿದ್ರು ಇಲ್ಲದೆ ಇದ್ರು ಜಗತ್ತು ನಡೀತಾ ಇರ್ತದೆ, ನಾವು ಅದರಲ್ಲಿ ಅಹಂಕಾರ ಪಡುವಂಥದ್ದೇನಿಲ್ಲ ಅಂತ ಸ್ವಾಮಿಗಳು ಹೇಳುವಾಗ ಉಪನ್ಯಾಸ ಹೋದ್ಮೇಲೆ ಇವರು ಹೇಳಿದಂತೆ, ನನಗೂ ಅದೇ ವಿಷಯ ಪದೇ ಪದೇ ನೆನಪಿಗೆ ಬರ್ತಾ ಉಂಟು, ಏನ್ ಮಾಡ್ಬೇಕು? ಆಗ ಸ್ವಾಮಿಗಳು ಹೇಳಿದ್ರಂತೆ, ಏನು ಮಾಡ್ಬೇಡ, ಅವನ ಮನೆಗೆ ಒಂದು ಸಂದೇಶ ಕಳಿಸಿದಂತೆ, ಮೊನ್ನೆ ನಿಮ್ಮ ಗಂಡ ಉಪನ್ಯಾಸ ಕೇಳಲಿಕ್ಕೆ ಬಂದಾಗ ನಮ್ಮ ಆಶ್ರಮ ಕಾಡಲ್ಲಿರೋದು, ಹುಲಿ ಬಂದು ಒಂದು ಹಿಡ್ಕೊಂಡು ಹೋಯ್ತು. ಅದು ಸ್ವಾಮಿಗಳು ಹೇಳಿದಂತೆ ಸತ್ಯ ಅಂತ ಊರವ್ರು ನಂಬಿದ್ರು, ಮನೆಯವರು ನಂಬಿದ್ರು. ಸ್ವಾಮಿಗಳು ಇವರಿಗೆ ಹೇಳಿದಂತೆ ಮಾಸ್ಟರ್ಗೆ, ನೀವೆಲ್ಲ ದೂರ ಹೋಗಿ ಒಂದ್ 2 ವರ್ಷ ಅಲ್ಲಿ ಕೂತ್ಕೊಳ್ಳಿ ಅಂತ. ಆಗ ಮನೆಯಲ್ಲೆಲ್ಲ ತುಂಬಾ ಶೋಕ, ಅಯ್ಯೋ ಗಂಡ ಹೋದ ಅಂತ ಹೆಂಡತಿ, ಅಪ್ಪ ಹೋದ ಅಂತ ಮಕ್ಕಳು, ಊರವರಿಗೆಲ್ಲ ಎಷ್ಟು ಒಳ್ಳೆ ಜನ ಹೋಗ್ಬಿಟ್ಟ ಪಾಪ ಅಂತ. ಆಮೇಲೆ ಏನಾಯ್ತು ಅಂದ್ರೆ ಊರವರೆಲ್ಲ ಸೇರಿದ್ರು, ಸ್ವಲ್ಪ ಹಣ ಸಂಗ್ರಹ ಮಾಡಿ ಅವ್ರ ಮನೆಗೆ ತರಲಿಕ್ಕೆ ಹಣ ಕೊಟ್ರು. ಮಗಳು ಸ್ವಲ್ಪ ದೊಡ್ಡದಾದ ಊರೆಲ್ಲ ಸೇರಿ ಮದುವೆ ಮಾಡಿದ್ರು. ಮಗ ಎಜುಕೇಶನ್ ಮುಗಿತಿದ್ದ ಹಾಗೆ ಅವರಿನ ದೊಡ್ಡ ಶ್ರೀಮಂತರ ಕೆಲಸಕ್ಕಿದ್ದ ಹಾಗೆ ಜೀವನ ನಡೀತಾ ಇತ್ತು. ಮತ್ತೆ ಓದಿ ಸರ್ಕಾರಿ ನೌಕರಿ ಸಹ ತೆಕ್ಕೊಂಡ. 2 ವರ್ಷ ಆಗುವಾಗ ಯಥಾಸ್ಥಿತಿ ಎಲ್ಲ ಚೆನ್ನಾಗಿತ್ತು. 2 ವರ್ಷ ಬಿಟ್ಟ ನಂತರ ಮಾಸ್ಟ್ರು ಬಂದಾಗ ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲ ಚೆನ್ನಾಗಿ ಇಲ್ಲಿದ್ದಾರೆ, ಏನು ವ್ಯತ್ಯಾಸ ಏನಾಗಿದೆ? ಅದನ್ನ ಸ್ವಾಮಿಗಳಾಗಿ ಹೇಳಿದ್ರು, ನೀವಿದ್ರು ಇಲ್ಲದೆ ಇದ್ರು ಜಗತ್ತು ತನ್ನಷ್ಟಕ್ಕೆ ತಾನು ನಡೀತಾ ಇರ್ತದೆ, ನೀವು ದೊಡ್ಡ ಅಹಂಕಾರ ಪಡೋದೇ ಬೇಡ. ಏನೇನಾಗ್ಬೇಕು ಯಾವ ಕಾಲಕ್ಕೆ ಅದು ಆ ಕಾಲಕ್ಕೆ ಆಗ್ತಾ ಇರ್ತದೆ, ಯಾರು ಇರ್ಲಿ ಯಾರ್ದಿರ್ದೇ ಇರ್ಲಿ ನಡೆಯೋದು ನಡೀತಾ ಇರ್ತದೆ. ನಾನೇ ಮಾಡೋದು ಅಂತ ಹೇಳಿ ಯಾರೂ ಆ ರೀತಿ ಭಾವನೆ ತಂದುಕೊಳ್ಳೋ ಅವಶ್ಯಕತೆ ಏನಿಲ್ಲ. ನಾನು ಇಲ್ಲದೇ ಇದ್ರೆ ನಡೀತಾ ಹೋಗ್ತದೆ. ಸಣ್ಣ ಉದಾಹರಣೆ, ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳೇ ಆಗ್ಲಿ, ಯಾವುದೇ ಸಂಘದ ಅಧ್ಯಕ್ಷರೇ ಆಗ್ಲಿ, ಯಾರೇ ಆಗ್ಲಿ, PM ಆಗ್ಲಿ, PMಗೆ ಯೋಚನೆ ಬಂದು ನಾನಿದ್ರೆ ಮಾತ್ರ ದೇಶ ನಡೆಯೋದು ಅಂತ ಹೇಳಿ ಅವ್ರಿಗೆ ಯೋಚನೆ ಬಂದ್ರೆ ಅಕಸ್ಮಾತ್ PM ಮಾರನೇ ದಿವಸ ಪ್ಯಾರಲೈಸ್ ಆಯ್ತಪ್ಪ, ಹೇಳಲಿಕ್ಕೆ ಬರೋದಿಲ್ಲ. ಅವನೊಂದು PM chair ಕೂರಿಸ್ತಾರ, ಕೆಳಗಿಳಿಸ್ತಾರೆ, ಬೇರೆಯವ್ರನ್ನ ಮಾಡ್ತಾರೆ. ಅವನು ಇಲ್ಲದೆ ಇದ್ರು ನಡೀತಾ ಹೋಗ್ತದೆ. ಹಾಗಾಗಿ ಒಂದನ್ನು ಬಿಟ್ಕೊಳ್ಬೇಕು, ನಾವು ಜಗತ್ತಿಗೆ ಅನಿವಾರ್ಯ ಇಲ್ಲ.
ನಮಗಾಗಿ ಜಗತ್ತು ನಮ್ಗೆ ಬೇಕು, ನಾವಿದ್ದೇವೆ, ಇರೋಷ್ಟು ದಿವಸ ನಾವು ಸೇವೆ ಮಾಡ್ಕೊಳ್ಳಿಕ್ಕೆ, ಅದನ್ನ ಬಳಸ್ಕೊಳ್ಳಿಕ್ಕೆ, ದೇವರು ಎಲ್ಲರೊಟ್ಟಿಗೆ ಹೊಂದಿಕೊಂಡು ಬದುಕಲಿಕ್ಕೆ ದೇವರು ನಮಗೆ ಅನುಗ್ರಹ ಮಾಡ್ಲಿ ಅಂತ ಹೇಳಿ ಬೇಡ್ಕೊಳ್ಳಿ. ಈ ರೀತಿ ಅಹಂಕಾರ ನಮ್ಮಷ್ಟಾಗಿ ನಾವು ಕಡಿಮೆ ಮಾಡ್ಕೊಂಡ್ರೆ ನಾವು ಎಲ್ಲರೊಟ್ಟಿಗೆ ನಾವು ಬರಲಿಕ್ಕೆ ನಮಗೆ ಮನಸ್ಸಾಗ್ತದೆ. ನಾನು ದೊಡ್ಡ ಜನ ಅಂತ ನನ್ನ ಮನಸ್ಸಲ್ಲಿದ್ರೆ ಎಲ್ಲರೊಟ್ಟಿಗೆ ನಾವು ಸೇರೋದಿಲ್ಲ. ನಾನು ದೊಡ್ಡ ಜನ, ನಾನು ದೊಡ್ಡ ಜನ, ನಾನು ದೊಡ್ಡ ಜನ ಅಂತ ಬಾಕಿ ಎಲ್ಲ ಸಣ್ಣವರೇ ಕಾಣ್ತಾರೆ. ಏನ್ ಮೂರ್ಖಸ್ತಾರೆ, ಏನ್ ಪ್ರಯೋಜನ ಇಲ್ಲ. ಹಾಗೆ ಇದ್ದಾಗ ಎಲ್ಲರೊಟ್ಟಿಗೆ ಬರಲಿಕ್ಕೆ ಮನಸ್ಸು ಬರೋದಿಲ್ಲ. ಯಾರು ಏನು ಒಳ್ಳೆ ಕೆಲಸ ಮಾಡಿದ್ರು ಅವ್ರು ತುಚ್ಛವಾಗಿ ಅವ್ರಿಗೆ ಕಾಣ್ತಾರೆ. ಹಾಗಾಗಿ ಮೊದಲು ಈ ಅಹಂಕಾರವನ್ನು ನಾವು ಕಡಿಮೆ ಮಾಡ್ತೀವಿ. ಅಹಂಕಾರ ಕಡಿಮೆ ಆದಾಗ ನಾವು ಎಲ್ಲರೊಟ್ಟಿಗೆ ಕೂಡ ಹೊಂದಾಣಿಕೆ ಮಾಡ್ಕೊಂಡು ಬದುಕಲಿಕ್ಕೆ ಸಹಜ ಮನಸ್ಸು ಬಂದು ಹೋಗ್ತದೆ. ಸಾಮಾನ್ಯವಾಗಿ ಮನೆಯಲ್ಲಿ ಜಗಳ ಆಗೋದು ಯಾಕೆ ಅಂತ ಹೇಳಿದ್ರೆ, ನಾನು ದೊಡ್ಡ, ನಾನು ಹೇಳ್ದಕ್ಕೆ ಕೇಳ್ಬೇಕು, ಗಂಡ ಹೇಳುದು ನಾನು ಹೇಳ್ದಕ್ಕೆ ಕೇಳ್ಬೇಕು, ಹೆಂಡತಿ ನಾನು ಹೇಳ್ದಕ್ಕೆ ಹೆಂಡತಿ ಅದೇ ಇದಾಗ ನಾನು ಹೇಳ್ದಕ್ಕೆ ಕೇಳ್ಬೇಕು ಅಂತ. ಒಮ್ಮೊಮ್ಮೆ ಮಾತಾಡ್ತಾ ಮತ್ತೆ ಜಗಳ ಮಾಡ್ಕೊಂಡು ಎರಡೆರಡು ಮೂರ್ ಮೂರ್ ದಿವಸ ಮಾತಾಡೋದಿಲ್ಲ ಅವ್ರು. ಒಂದೇ ಮನೇಲಿ ಇರ್ತಾರೆ. ಒಂದೇ ಮನೇಲಿ ಇದ್ರು ಕೂಡ ಮೂರ್ ಮೂರ್ ದಿವಸ ಮಾತಾಡೋದಿಲ್ಲ, ನಾಲ್ಕು ನಾಲ್ಕು ದಿವಸ ಮಾತಾಡೋದಿಲ್ಲ. ಗಂಡ ಹಿಡ್ದು ನಗು ನಾನು ಗೊತ್ತಾಗ್ತದೆ, ನಾನು ನಂದು ಏನು ತೋರಿಸ್ತೀನಿ ಅಂತ ಗಂಡ ಮಾತಾಡ್ತೀನಿ, ಹೆಂಡತಿ ನಂದೇನು ನಾ ತೋರಿಸ್ತೀನಿ ಹೆಂಡತಿ ಮಾತಾಡ್ತೀನಿ. ಇವರಿಬ್ಬರು ಜಗಳದಲ್ಲಿ ಮಕ್ಕಳು ಬಡಪಾಯಿಗಳಾಗ್ತಾರೆ ಅಂತ ಅವರು ಯೋಚನೆ ಮಾಡೋದು. ಒಟ್ಟಿನಲ್ಲಿ ಅವರ ದೊಡ್ಡಸ್ತಿಗೆ ಅವರ ಅಹಂಕಾರ. ಕೆಲವೊಮ್ಮೆ ಏನಾಗ್ತಿದೆ ಅಂತ ಹೇಳಿದ್ರೆ, ಮುಕ್ತವಾಗಿ ಮಾತಾಡದೆ ಸಮಸ್ಯೆ ದೊಡ್ಡದಾಗಿ ಬೆಳೀತಾ ಹೋಗಿ ಸಮಸ್ಯೆ ದೊಡ್ಡದು ಮಾಡ್ಕೊಬಿಡ್ತೀವಿ ನಾವು. ಏನು ದೊಡ್ಡ ವಿಷಯ ಇರುವುದಿಲ್ಲ, ಸಣ್ಣ ಸಣ್ಣ ವಿಷಯ ಬಿಚ್ಚಿ ಮನಸ್ಸು ಬಿಚ್ಚಿ ಗಂಡ ಹೆಂಡತಿಯ ಮುಕ್ತವಾಗಿ ಮಾತಾಡ್ಬಿಟ್ರೆ ಮನೇಲಿ ಯಾವ ಜಗಳವೂ ಇರುವುದಿಲ್ಲ. ಮನೆಯಲ್ಲಿ ಅಷ್ಟೇ ಅಲ್ಲ, ಯಾವ ಸಂಘ ಸಂಸ್ಥೆಯಲ್ಲಿ ಆಗಲಿ ಎಲ್ಲೂ ಇರುವುದಿಲ್ಲ. ಕಮ್ಯುನಿಕೇಶನ್ ಗ್ಯಾಪ್, ಮಾತುಕತೆ ಮುಕ್ತವಾಗಿ ಇರದೇ ಇರುವಾಗ ಇವರ ಬಗ್ಗೆ ಅವರು ಯೋಚನೆ ಮಾಡೋದು, ಅವರ ಬಗ್ಗೆ ಇವ್ರು ಯೋಚನೆ ಮಾಡೋದು, ಇವರ ಮನಸ್ಸಲ್ಲಿ ಯೋಚನೆ ಮಾಡಿ ಯೋಚನೆ ಮಾಡಿ ಯೋಚನೆ ಮಾಡಿ ಅವನ ಬಗ್ಗೆ ಒಂದು ಕೆಟ್ಟ ಅಭಿಪ್ರಾಯ ಬಂದು ಹೋಗ್ತದೆ. ಅದು ಯಾವ್ದಾದ್ರು ಒಂದು ಟೈಮ್ ದೊಡ್ಡ ಸ್ಫೋಟ ಆಗಿ ಹೊರಗೆ ಹೋಗ್ತದೆ. ನಮ್ಮ ತಿಪ್ಪಣ್ಣ ಅಂತ ಒಬ್ಬ ಇದ್ದ. ತಿಪ್ಪಣ್ಣ ಒಂದು ಗಡಿಯಾರ ತಂದಿದ್ದಂತೆ. ಸಂಜೆ ಬರುವಾಗ ಸಂಜೆ ಆಗಿತ್ತು, ಗಡಿಯಾರ ತಂದ. ನನ್ನ ಮನೆಗೆ ನೇತು ಹಾಕ್ಬೇಕು ಅಂತ ನೋಡಿದ, ಸುತ್ತಿಗೆ ಇರ್ಲಿಲ್ಲ, ಸುತ್ತಿಗೆ ಇರ್ಲಿಲ್ಲ. ಪಕ್ಕದ ಮನೆ ಕೇಳುವ ಅಂತ ಯೋಚನೆ ಮಾಡಿದ. ಪಕ್ಕದ ಮನೆ ಕೇಳಲಿಕ್ಕೆ ಹೋದ್ರೆ ಟೈಮ್ ನೋಡ್ತಾನೆ, ಗಡಿಯಾರ 10 ಗಂಟೆ ತೋರಿಸಿದೆ. ರಾತ್ರಿ ಹೋಗಿ ಸುತ್ತಿಗೆ ಕೇಳಿದ್ರೆ, ಮಧ್ಯರಾತ್ರಿ ಸುತ್ತಿಗೆ ಕೇಳಲಿಕ್ಕೆ ಬಂದ ಅಂತ ಹೇಳಿ ಪಕ್ಕದ ಮನೆಯವ್ರಿಗೆ ಏನಾದ್ರು ತಿಳ್ಕೊಂಡ್ಬಿಟ್ರೆ ಅಂತ ಹೇಳಿ ಸುಮ್ಮನೆ.
ಮತ್ತೆ ಬೆಳಗ್ಗೆ ಕೇಳುವ ಅಂತ. ಬೆಳಗ್ಗೆ ಆಯ್ತು, ಮತ್ತೆ ಗಡಿಯಾರ ಹಾಕಬೇಕು, ಸುತ್ತಿಗೆ ಕೇಳಲಿಕ್ಕೆ ಹೋಗುವ ಅಂತ ಯೋಚನೆ ಬಂತು. ಮತ್ತೆ ಯೋಚನೆ ಬಂತು, ಬೆಳಗ್ಗೆ ಬೆಳಗ್ಗೆ ಸುತ್ತಿಗೆ ಕೇಳಲಿಕ್ಕೆ ಬಂದಿದ್ದಾನೆ ಅಂತ ಹೇಳಿ ಏನೋ ತಿಳ್ಕೊಂಡ್ಬಿಟ್ರೆ ಅಂತ ಹೇಳಿ ಮತ್ತೆ ಸುಮ್ಮನಾದ. ಅವನ ಕೆಲ್ಸಕ್ಕೆ ಹೋದ, ವಾಪಸ್ ಬಂದ, ಸುತ್ತಿಗೆ ತರದು ಪೇಟೆಲ್ಲ ಮರ್ತು ಹೋಯ್ತು. ಮತ್ತೆ ಗಡಿಯಾರ ನೋಡ್ದ, ಈಗ ಗಡಿಯಾರ ನೇತು ಹಾಕಬೇಕು ಅಂತ ಅನಿಸಿತು. ಮತ್ತೆ ಪಕ್ಕದ ಮೇಲೆ ಕೇಳಬೇಕು ಅಂತ ಅನಿಸಿತು. ಮತ್ತೆ ಯೋಚನೆ ಬಂತು, ಸಂಜೆ ದೀಪ ಹಚ್ಚೋ ಟೈಮಲ್ಲಿ ಸುತ್ತಿಗೆ ಕೇಳಲಿಕ್ಕೆ ಬಂದಿದ್ದಾನೆ ಅಂತ ಏನೋ ತಿಳ್ಕೊಂಡ್ಬಿಟ್ರೆ ಅಂತ ಹೇಳಿ ಮತ್ತೆ ಬಿಟ್ಟ. ಹೀಗೆ ದಿವಸ ಅವನಿಗೆ ಒಂದೊಂದು ಯೋಚನೆ ಬರ್ಲಿಕ್ಕೆ, ಕೇಳಲಿಕ್ಕೆ ಹೋಗ್ಬೇಕಿದ್ರೆ ಏನೋ ತಿಳ್ಕೊಂಡ್ಬಿಟ್ರೆ ಅಂತ. ಆ ಗಡಿಯಾರ ನೋಡ್ತಾನೆ, ನೇತು ಹಾಕಿಲ್ಲ, ಸುತ್ತಿಗೆ ಇಲ್ಲ. ದಿವಸ ನೋಡಿ ನೋಡಿ ಅದು ತಲೆ ಬಿಸಿಯಾಗಿ ಒಂದ್ ದಿವಸ ಪಕ್ಕದ ಮನೆ ಹೋಗಿ ನೀನು ಸುತ್ತಿಗೆ ಬೇಡ ಏನು ಬೇಡ ಅಂತ ಹೇಳಿ ಅವನ ಜೋರು ಜಗಳ ಮಾಡಿ ಶುರು ಮಾಡಿದ. ಪಕ್ಕದ ಮನೆಗೆ ವಿಷಯ ಏನು ಗೊತ್ತೇ ಇಲ್ಲ, ಇವನಷ್ಟಕ್ಕೆ ನಡ್ತದೆ, ಇವನ ಮನಸ್ಸಲ್ಲಿ ನಡ್ತದೆಲ್ಲ. ಸುತ್ತಿಗೆ ಕೇಳಬೇಕು, ಕೇಳಲಿಕ್ಕೆ ಹೋದಾಗ ಅದು ಸಂಜೆ ಆಯ್ತು, ಸುತ್ತಿಗೆ ಕೇಳಬೇಕು ಅದು ಬೆಳಗ್ಗೆ ಆಯ್ತು, ಸುತ್ತಿಗೆ ಕೇಳಬೇಕು ಅದು ರಾತ್ರಿ ಆಯ್ತು, ಎಲ್ಲ ನಡೆದದ್ದು ಇವನ ಮನಸ್ಸಲ್ಲೇ. ಅವನ ಹತ್ರ ಹೋಗಿ ಹೇಳಲಿಲ್ಲ, ಇವ ಕೇಳಲಿಲ್ಲ, ಅವನಿಗೆ ವಿಷಯ ಗೊತ್ತಿಲ್ಲ. ಹಾಗೆ ನಮ್ಮ ಮನೆಯಲ್ಲೂ ಕೂಡ ಕೆಲವೊಂದಿಷ್ಟು ಅದೇ ತರ ವಿಷಯಗಳು ನಡೀತದೆ. ಸಂಜೆ ಆಗುವಾಗ ಹೆಂಡತಿ ಯೋಚನೆ ಮಾಡೋದು, ಬರುವಾಗ ಪೇಟೆ ಅಂತ ಸ್ವಲ್ಪ ಹೂ ತರ್ಲಿಕ್ಕೆ ಗಂಡ ರಜ್ಜನ್ ಗಂಟು ಖರ್ಚಾಗ್ತದೆ ಅಂತ ಹೆಂಡತಿ ಯೋಚನೆ ಮಾಡೋದು. ಬಿಚ್ಚಿ ಹೇಳುದಿಲ್ಲ, ಮನಸ್ಸು ಬಿಚ್ಚಿ. ಆ ಗಂಡ ಯೋಚನೆ, ನಾನು ಬಿಸಿಲಲ್ಲಿ ಬಂದಿದ್ದೇನೆ, ಒಂದೇನಾದ್ರು ತಂಪ ಜ್ಯೂಸಾರು ಮಾಡಿ ಕೊಡ್ತಾಳ, ಏನಿಲ್ಲ, ಸುಮ್ಮನೆ ಬಂದು ಟಿವಿ ನೋಡ್ತಾ ಕೂತ್ಕೊಂಡಿದ್ದಾಳೆ ಅಂತ ಗಂಡ ಹೇಳ. ಹೀಗೆ ಸಣ್ಣ ಪುಟ್ಟ ವಿಷಯಗಳು ಇದು ಒಳಗೊಳಗೆ ಕೂತು ಒಳಗೊಳಗೆ ಕೂತು ಒಳಗೊಳಗೆ ಕೂತು ಬೇರೆ ರೀತಿ ಸ್ಫೋಟ ಆಗಲ್ಲ. ಒಂದು ಕಾರಣ ಸಾಕದು ಯಾವ್ದಾದ್ರು, ಆಮೇಲೆ ಜೋರು ಜಗಳ, ಮನೆ ಯುದ್ಧ ಭೂಮಿ ಆಗುತ್ತದೆ. ಹಾಗೆ ಮಾಡಿಕೊಳ್ಳದೆ ಕೂತು ಮನಸ್ಸು ಬಿಚ್ಚಿ ಮಾತಾಡಿ. ಯಾರು ದೊಡ್ಡವರಲ್ಲ, ಯಾರು ಸಣ್ಣ. ಜಗತ್ತಿನ ಒಂದು ನಿಯಮ ಅಂತ ಹೇಳಿದ್ರೆ, ಜಗತ್ತಿನಲ್ಲಿ ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರಲ್ಲ, ಹಾಗಂತೇಳಿ ಯಾರು ಕೂಡ ಸಮಾನರು ಕೂಡ ಅಲ್ಲ. ಜಗತ್ತಿನ ನಿಯಮ. ಆಯಾ ಸ್ಥಾನಕ್ಕೆ ಅವರಿಗೆ ದೊಡ್ಡ ಸ್ಥಾನ ಇದ್ದೇ ಇರ್ತದೆ. ಹಾಗಾಗಿ ನಾವು ನಮ್ಮ ಈಗೋ ಅಹಂಕಾರನ ಬಿಟ್ಟು ಮುಕ್ತವಾಗಿ ಕೂತು ಮಾತಾಡೋದನ್ನ ನಾವು ಕಲ್ತ್ಕೊಂಡ್ರೆ ನಮ್ಮ ಬದುಕಿನ ಅನೇಕ ಸಮಸ್ಯೆಗಳು ಕಡಿಮೆಯಾಗಿ ಹೋಗುತ್ತವೆ. ಸಂಸಾರ ಸುಗಮವಾಗಿ ಸಾಗಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಾವು ಪ್ರಾರಂಭದಲ್ಲಿ ಹೇಳಿದೆ, ನಮ್ಮ ಬದುಕು ಸುಂದರ ಕುಸುಮ. ಹೂ ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದೆ. ಆ ಕುಸುಮ ಭಗವಂತನ ಮುಡಿಗೇರ್ಬೇಕು ಅಂದ್ರೆ ಆ ಯೋಗ್ಯತೆ ನಾವು ತಂದ್ಕೊಳ್ಬೇಕು ನಮ್ಮ ಬದುಕಿನಲ್ಲಿ. ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಯೋಚನೆ ಮಾಡಿ, ಆ ಮುಖಾಂತರ ಬದುಕು ಭಗವಂತನ ಮುಡಿಗೇರುವ ಯೋಗ್ಯತೆ ಅದು ತಂದ್ಕೊಳ್ತದೆ. ಹಾಗೆ ಬದುಕುವ ಹಾಗೆ ಭಗವಂತ ನಮ್ಮನ್ನೆಲ್ಲ ಅನುಗ್ರಹ ಮಾಡಲಿ ಅಂತ ಹೇಳಿ ನಮ್ಮ ಆರಾಧ್ಯ ಮೂರ್ತಿಗೆ ಪ್ರಾರ್ಥಿಸಿ ಇವತ್ತಿನ ನಿಮ್ಮನ್ನೆಲ್ಲ ಹರಸುತ್ತೆ. ಇವತ್ತಿನ ಪಾದಪೂಜೆಯಲ್ಲಿ ನಮ್ಮ ಮೂಲಮಠದ ಅಧ್ಯಕ್ಷರು, ಮೂಲಮಠದ ಅನೇಕ ಜನ ಭಾಗವಹಿಸಿದ್ದಾರೆ. ದಿನೇಶ್ ಆಚಾರ್ಯ ದಂಪತಿಗಳು, ಹಾಗೆ ಅವರ ನೇತೃತ್ವದಲ್ಲಿ ನಮ್ಮ ಮೂಲಮಠದಲ್ಲಿ ಆನೆಗುಂದಿಯಲ್ಲಿ ಒಳ್ಳೊಳ್ಳೆ ಕೆಲಸಗಳು ನಡೀತಾ ಇದೆ. ಹಾಗೆ ನಮ್ಮ ದಿನೇಶರ ಬಗ್ಗೆ ನಮಗೆ ತುಂಬಾ ಹೆಮ್ಮೆ. ಅವರು ನಮ್ಮ ಆನೆಗುಂದಿಯಲ್ಲಿ ಇವತ್ತೇನಾದರೂ ನಮ್ಮ ಮಠಕ್ಕೆ ಒಂದು ಸ್ಥಳ ಆಗಿದೆ ಅಂತ ಹೇಳಿದ್ರೆ ಅದು ದಿನೇಶರ ಪ್ರಯತ್ನದಲ್ಲೇ ಆಗಿದೆ ಎನ್ನುವ ಹೆಮ್ಮೆ ನಮಗೆ. ನಂತರ ಬೇರೆ ಬೇರೆ ಅಧ್ಯಕ್ಷರು ಬಂದರು, ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದ್ರು, ಮತ್ತೆ ಈಗ ಅವರು ಬಂದರು. ಅಲ್ಲಿ ನಿತ್ಯ ಶಾಸ್ತ್ರ ಪೂಜೆಗಾಗಿ ತುಂಬಾ ಪ್ರಯತ್ನ ಪಟ್ಟು ದೊಡ್ಡ ಮೊತ್ತದ ಸಂಗ್ರಹವನ್ನು ಅವರು ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಬೇರೆ ಬೇರೆ ಯೋಜನೆಗಳು ಕೂಡ ಇದೆ. ಎಲ್ಲ ಯೋಜನೆಗಳು ಸಾಕಾರ ಆಗಲಿ ಅಂತ ಹೇಳಿ ಅವರನ್ನ ನಮ್ಮ ಆನೆಗುಂದಿಯ ಮೂಲ ಮಠದ ಎಲ್ಲ ಕಮಿಟಿ ಸದಸ್ಯರನ್ನ ಆಶೀರ್ವಾದ ಮಾಡ್ತಿದ್ದೇನೆ. ನಮ್ಮ ಸುಬ್ಬಣ್ಣಾಚಾರ್ಯ ಇದನ್ನು ಪದೇ ಪದೇ ಹೇಳ್ತಿದ್ದೀನಿ. ನಮ್ಮ ದಿನೇಶರು ಜಾಗ ಖರೀದಿ ಮಾಡಿದ್ರು, ಅದಕ್ಕೆ ಜಾಗಕ್ಕೆ ಹೋಗ್ಲಿಕ್ಕೆ ವ್ಯವಸ್ಥೆಯನ್ನು ನಮ್ಮ ಸುಬ್ಬಣ್ಣಾಚಾರ್ಯ ಸೇತುವೆ ಮಾಡುವ ಮುಖಾಂತರ ಅದನ್ನು ಒಳ್ಳೆ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಹಾಗೆ ನಮ್ಮ ದಕ್ಷಿಣ ಕನ್ನಡದ, ಉಡುಪಿ ದಕ್ಷಿಣ ಕನ್ನಡದ ಎರಡು ಆರ್ಥಿಕ ಸಂಸ್ಥೆಗಳು ಅಂತ ಹೇಳಿದ್ರೆ ಒಂದು viswakarma ಕೋಆಪರೇಟಿವ್ ಬ್ಯಾಂಕ್, ಒಂದು SKG bank. ಅದರಲ್ಲೂ ನಮ್ಮ viswakarma ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರಾಗಿ ನಮ್ಮ ಹರೀಶ್ ಆಚಾರ್ಯರು ಒಳ್ಳೆಯ ನೇತೃತ್ವವನ್ನು ಕೊಟ್ಟು ಬ್ಯಾಂಕನ್ನು ಚೆನ್ನಾಗಿ ಬೆಳೆಸಿದ್ದಾರೆ. ನಾನು ಪದೇ ಪದೇ ನೆನಪು ಮಾಡ್ಕೊಳ್ಳೋದು, ನಾನು ಪದೇ ಪದೇ ಹೇಳಿದ್ದೇನು ಕೂಡ ಅಷ್ಟೇ. ಅದು ಸಂಸ್ಥೆಯಿಂದ ವ್ಯಕ್ತಿ ಬೆಳಿಬಾರದು, ಸಂಸ್ಥೆಯಿಂದ ವ್ಯಕ್ತಿ ಬೆಳಿಬಾರದು, ವ್ಯಕ್ತಿಯಿಂದ ಸಂಸ್ಥೆ ಬೆಳೆದಾಗ ಮಾತ್ರ ಸಾರ್ಥಕ. ಹಾಗೆ ನಮ್ಮ ಹರೀಶ್ ಆಚಾರ್ಯರು ಒಳ್ಳೆಯ ನೇತೃತ್ವವನ್ನು ಕೊಟ್ಟು ಚೆನ್ನಾಗಿ ಸಂಸ್ಥೆಯನ್ನು ಬೆಳೆಸ್ತಾ ಇದ್ದಾರೆ. ಹಾಗೆ ನಮ್ಮದೊಂದು ಯೋಜನೆ ಕೂಡ 5 ವರ್ಷದ ಹಿಂದೆ ನನ್ನ ಯೋಜನೆ ಇತ್ತು, ಆದರೆ ಅದು ರೂಪಕ್ಕೆ ಬರಲಿಲ್ಲ, ಕಾರ್ಯರೂಪಕ್ಕೆ ಬರಲಿಲ್ಲ. ಅದು ಮೊನ್ನೆ ಮೊನ್ನೆ ನಾವು ಸೂರ್ಯಕುಮಾರ್ ಹತ್ರ ಕೂಡ ಮಾತಾಡಿದೆ, ಮತ್ತೆ ಅವರೆಲ್ಲ ಬೇರೆ ಬೇರೆ ಹತ್ರ ಮಾತಾಡಿ ಯೋಜನೆ ಏನಂತ ಹೇಳಿದ್ರೆ, ನಮ್ಮ ಸಮಾಜದಲ್ಲಿ ನಾವು ಯಾವ್ದಾದ್ರು ಕಾರ್ಯಕ್ರಮ ಮಾಡುವಾಗ ನಾವು ರಾಜಕೀಯ ವ್ಯಕ್ತಿಗಳು ಕರೆದ್ರೆ ಪಕ್ಕ ಯಾರು ಬರೋದೇ ಇಲ್ಲ. ಸುಮ್ಮನೆ ಇಲ್ಲಲ್ಲ, ಇಲ್ಲಿ ಬರ್ತಾರೆ ಬಿಡಿ, ಇಲ್ಲಿ ನಮ್ಮ ಕರಾವಳಿಯಲ್ಲಿ ಬರ್ಲೇಬೇಕು ಬರ್ತಾರೆ. ಬೇರೆ ಕಡೆ ನೋಡಿದ್ರೆ ಎಲ್ಲೂ ಕೂಡ ಅಪರೂಪಕ್ಕೆ ಬರೋದು. ಒಬ್ಬ MLA ಕೂಡ ಕಾರ್ಯಕ್ರಮಕ್ಕೆ ಬರೋದು. ಯಾಕೆ ಅಂತ ಯೋಚನೆ ಮಾಡಿದಾಗ ನಾವು ಅವರಿಗೆ ದೊಡ್ಡ ವೋಟರ್ಸ್ ಅಂತ ಕಾಣೋದೇ ಇಲ್ಲ. ವೋಟಿಂಗ್ ಇದೆ, ಎಲ್ಲೆಲ್ಲೋ ಇದೆ, ಒಂದೂರಲ್ಲಿ 2, ಒಂದೂರಲ್ಲಿ 3, ಒಂದೂರಲ್ಲಿ 10, 15 ಇದೆ. ಅವರಿಗೆ ನಾವು ದೊಡ್ಡ ವೋಟರ್ ಆಗಿ ಕಾಣೋದಿಲ್ಲ. ಏನ್ ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ನಾವು ನಮ್ಮದೇ ಆಗಿರ್ತಕ್ಕಂಥ ಕಾಲೋನಿಗಳನ್ನು ಮಾಡಬೇಕು.
ನಮ್ಮದೇ ಆಗಿರ್ತಕ್ಕಂತಹ ಮನೆಗಳಿರ್ತಕ್ಕಂತಹ ನಗರಗಳನ್ನು ನಾವು ಅಭಿವೃದ್ಧಿ ಮಾಡಬೇಕು ಅಂತ ಯೋಚನೆ. ಆ ದೃಷ್ಟಿಯಲ್ಲಿ ಏನ್ ಮಾಡಬೇಕು ಅಂತ ಹೇಳಿದ್ರೆ, ನಾವು ನಮ್ಮ ಆಸುಪಾಸಿನ ಸೈಟ್ ಅನ್ನು ತಗೊಂಡು ಎಲ್ಲ ಒಂದು ಸಂಘಟನೆ ಮಾಡಿ ಸೈಟ್ ತಗೊಂಡು ನಮ್ಮ ಸಮಾಜರಿಗೆ ಹಂಚಬೇಕು. ಅಲ್ಲಿ ಪ್ರಾಫಿಟ್ ಮೋಟಿವ್ ಅಲ್ಲ, ಅದು ನಮ್ಮ ಸಮಾಜವನ್ನು ಅಲ್ಲಿ ಉಳಿಸುವಂತ ವ್ಯವಸ್ಥೆ. ಮೊದಲನೇ ಕಂಡೀಷನ್ ಅಂತ ಹೇಳಿದ್ರೆ ವೋಟಿಂಗ್ ರೈಟ್ ಅಲ್ಲೇ ಇರಬೇಕು. ಇವ್ರು ಎಲ್ಲರೂ ಇಲ್ಲಿ ಬೆಂಗಳೂರಲ್ಲಿ ಎಲ್ಲೇ ಮನೆ ವ್ಯವಹಾರ ಮಾಡ್ತಾ ಇರಲಿ, ನೀವು ಇಲ್ಲಿ ಖರೀದಿ ಮಾಡಿದ ಜಾಗದಲ್ಲಿ ನಿಮ್ಮ ಆಧಾರ್ ಕಾರ್ಡ್ ವೋಟಿಂಗ್ ರೈಟ್ ಇಲ್ಲಿ ಮಾಡಬೇಕು. ಆನಂತರ ಒಂದು 10-15 ವರ್ಷದ ನಂತರ ನಮ್ಮ ಅನಿಸಿಕೆ ಕನಿಷ್ಠ ಕನಿಷ್ಠ ಅಂತಂದ್ರೆ 5,000 ಓಟ್ ಆದ್ರೂ ಆಸುಪಾಸಲ್ಲಿ ಇರೋ ಹಾಗಾದ್ರೆ ಈ ಭಾಗದ MLA, MP ಯಾರೇ ನಾವು ಒಂದು ಸಣ್ಣ ಕಾರ್ಯಕ್ರಮ ಮಾಡಿದ್ರೆ ಓಡೋಡಿ ಬರ್ತಾರೆ, ಅವರ ಓಟ್ ಮುಖ್ಯ. ಹಾಗಾಗಿ ನಮ್ಮಲ್ಲಿ ಈ ರೀತಿ ಸಂಘಟನೆ ಮಾಡಬೇಕು ಅಂತ ಯೋಚನೆ ಬಂದಾಗ ಅದ್ರ ಬಗ್ಗೆ ಒಂದು ವಿಸ್ತೃತ ಮಾಹಿತಿಯನ್ನ ನಮ್ಮ ಹರೀಶಾಚಾರ್ಯರು, ನಮ್ಮ ಸೂರ್ಯರೆಲ್ಲ ಸೇರಿಕೊಂಡು, ನಮ್ಮ ಅಧ್ಯಕ್ಷರು ಸೇರಿಕೊಂಡು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಜಾರಿಯಾಗುವಂಥದ್ದಿದೆ, ಅದಕ್ಕೆಲ್ಲ ನಿಮ್ಮ ಸಹಕಾರ ಅತ್ಯಗತ್ಯ. ಹಾಗೆ ನಮ್ಮ ಇವತ್ತಿನ ಪಾದಪೂಜೆಯಲ್ಲಿ ಅನೇಕ ಜನ ಬೇರೆ ಬೇರೆ ಕಡೆಯಿಂದ ಭಾಗವಹಿಸಿದ್ದಾರೆ. ಸ್ವಲ್ಪ ಎಲ್ಲರಿಗೂ ನಮಗೆ ಬರೋದಿಲ್ಲ. ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಕೊಪ್ಪಳದಿಂದ, ಗಂಗಾವತಿಯಿಂದ, ಹುಬ್ಬಳ್ಳಿಯಿಂದ, ಹೊಳೆ ಆಲೂರಿಂದ, ಗದಗದಿಂದ, ಹಾಗೆ ಪುತ್ತೂರು, ಬಂಟ್ವಾಳ, ಜೊತೆಗೆ ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದಿದ್ದೀರಾ. ನೀವು ಬಂದು ಅತ್ಯಂತ ಶ್ರದ್ಧೆಯಿಂದ ಇಲ್ಲಿ ಕೂತು ಪಾದಪೂಜಾ ಕಾರ್ಯಕ್ರಮನ ವೀಕ್ಷಿಸಿ, ಜೊತೆಗೆ ಭಾಗವಹಿಸಿ ನಮ್ಮ ಆರಾಧ್ಯ ಮೂರ್ತಿ, ನಮ್ಮ ಪರಂಪರೆ ಗುರುಗಳ ಅನುಗ್ರಹಕ್ಕೆ ನೀವೆಲ್ಲ ನೀವು ಪಾತ್ರರಾಗಿದ್ದೀರಾ. ನಿಮ್ಮ ನಿಮ್ಮ ವೈಯಕ್ತಿಕ ಬದುಕಿನಿಂದ ಕೂಡ ನಿಮ್ಮ ಆಶೋತ್ತರಗಳು ಈಡೇರಲಿ. ನಮ್ಮ ಗುರುದಾಸ್ ಹೇಳುವಾಗ ಒಂದು ಕಥೆ ನೆನಪಾಯ್ತು ನನಗೆ. ನಾವು ದೇವರ ಹತ್ರ ಏನು ಕೇಳಬೇಕು ತುಂಬಾ ಸರಿ ಹೇಳಿದ್ದೇನೆ. ಹೌದು, ನಾವು ಕೂಡ ಬೇಡಿಕೆ ಇಡ್ತೇವೆ ದೇವಸ್ಥಾನಕ್ಕೆ ಹೋದ್ರೆ, ದೇವರೇ ಅದು ಮಾಡಿಕೊಡು, ಇದು ಮಾಡಿಕೊಡು ಅಂತ. ಆದ್ರೆ ನಮಗೆ ಯಾವ್ದು ಒಳ್ಳೇದು ಅಂತ ನಮಗೆ ಗೊತ್ತಿರೋದಿಲ್ಲ. ನಾವು ಮಕ್ಕಳು ಅಮ್ಮನ ಹತ್ರ ಹೋಗಿ ಅದು ಕೊಡು ಇದು ಕೊಡು ಕೇಳುವಾಗ ಅಮ್ಮ ಕೇಳ್ತಿಲ್ಲ, ಕೊಡುದಿಲ್ಲ. ಮಕ್ಕಳಿಗೆ ಯಾವುದು ಹಿತವೋ ಅದು ಕೊಡ್ತಾರೆ. ಹಾಗಾಗಿ ನಾವು ದೇವರ ಹತ್ರ ಬೇಡ್ಕೊಳ್ಬೇಕು, ನಮ್ಗೆ ಬೇಕಾದಲ್ಲ, ನಮ್ಗೆ ಯಾವ್ದು ಹಿತವೋ ಬೇಕು. ಒಬ್ಬ ಶ್ರೀಮಂತ ಇದ್ದಂತೆ, ಶ್ರೀಮಂತ ಒಬ್ಬನೇ ಮಗ ಆಗಾಗ ಹೇಳ್ತಾ ಇದ್ದಂತೆ, ಎಲ್ಲ ನನ್ನ ಮಗಂದೇ ನನ್ನ ಮಗಂದೇ ಅಂತ. ಪ್ರಸಿದ್ಧ ಕತೆ, ಇವು ಸಂದರ್ಭಕ್ಕೆ ನೆನಪಾಯ್ತು ಹೇಳ್ತಾ ಇದ್ದೇನೆ. ಮಗ ಸಣ್ಣ, ಒಂದು 5-6 ವರ್ಷದ ಹುಡುಗ, ಅವನ ಕೇಳ್ಕೊಳ್ತಿದ್ದ. ಅವನಿಗೆ ಅನ್ಸಿದ್ದು ಎಲ್ಲ ನಮ್ದೇ.
ಒಂದ್ ದಿವಸ ಅವ್ನು ಬೆಳಗ್ಗೆ ಶೇವಿಂಗ್ ಮಾಡ್ಕೊಳ್ತಾ ಇದ್ದಾನೆ. ಶೇವಿಂಗ್ ಮಾಡ್ಕೊಳ್ಳುವಾಗ ಮಗನಿಗೆ ಒಂದು ದೊಡ್ಡ ಸಂಗತಿ ಕಂಡಿದೆ, ರೇಸರು ಪೇಂಗ್ ಎಲ್ಲ ದೊಡ್ಡ ಏನೋ ಭಯಂಕರ ಸಂಗತಿಯಾಗಿ ಕಂಡಿತ್ತು. ಮಗ ಹೋಗಿ ಅಪ್ಪ ಅಂತ ಕೇಳ್ದ, ಆ ರೇಸರ್ ಕೊಡು ಅಂತ. ಮಗ ಅಪ್ಪ ಕೊಡ್ಲಿಲ್ಲ. ಮಗ ಹಠ ಮಾಡಿ ಸುಮ್ಮನೆ ಅದು ಕೊಡು ಕೊಡು ಅಂತ. ಅಪ್ಪನಿಗೆ ಸಿಟ್ಟು ಬಂದು ಒಂದು ಕಪಾಳ ಕೊಟ್ಟು ಕಳಿಸಿದ, ಹೋಗು ಅಂತ. ಇವ ಸೀದಾ ಹೋಗಿ ಅಮ್ಮನ ಹತ್ರ ಹೇಳುದು, ಅಪ್ಪ ಬರೀ ಸುಳ್ಳೆ ಹೇಳುದು. ಯಾಕೆ ಮಗ ಏನಾಯ್ತು ಕೇಳಿದಾಗ, ಅಪ್ಪ ಬಂದರ ಹತ್ರ ಎಲ್ಲ ಹೇಳುದು, ಇದೆಲ್ಲ ನನ್ನ ಮಗಂದೆ, ಇದೆಲ್ಲ ನನ್ನ ಮಗಂದೆ ಹೇಳ್ತಾರೆ. ಇವತ್ತು ಬೆಳಗ್ಗೆ ಏನೋ ಹಿಡ್ಕೊಂಡಿದ್ದ ಅಪ್ಪ, ಅದು ಕೊಡು ಅಂತ ಹೇಳಿದ್ರೆ ಕೊಡ್ಲಿಲ್ಲ, ಹಾಗಾಗಿ ಅಪ್ಪ ಸುಳ್ಳು ಹೇಳುದು ಅಂತ ಅಮ್ಮನ ಹತ್ರ ಕಂಪ್ಲೇಂಟ್ ಮಾಡಿದಂತೆ. ಆಗ ಅಮ್ಮ ಗೊತ್ತಾಯ್ತು ಸಂದರ್ಭ ಏನು ಅಂತ ಹೇಳಿ ಗೊತ್ತಾಯ್ತು. ಆಗ ಅಮ್ಮ ಹೇಳಿದಂತೆ, ಇದೆಲ್ಲ ನಿನ್ನದೇ, ಅದು ಹಿಡಿಯುವಷ್ಟು ವಯಸ್ಸು ಯೋಗ್ಯತೆ ನಿಮಗೆ ಬರ್ಲಿಲ್ಲ, ಬಂದಾಗ ನಿನ್ನದಾಗ್ತದೆ, ತಲೆಬಿಸಿ ಮಾಡ್ಬೇಡ ಅಂತ ಹೇಳಿ ಅಮ್ಮ ಅವನಿಗೆ ಸಮಾಧಾನ ಮಾಡಿದ್ಲು ಅಂತ ಕತೆ. ನಾವು ಕೂಡ ಅಷ್ಟೇ, ದೇವ್ರ ಹತ್ರ ಅದು ಬೇಕು ಇದು ಬೇಕು ಅಂತ ಪಟ್ಟಿ ಇಡ್ತೇವೆ. ಕೊಟ್ರೆ ನಮ್ಮ ಹತ್ರ ಸಂಭಾಳಿಸ್ಲಿಕ್ಕೆ ಆಗ್ತದೆಯಾ ಅದು ಗೊತ್ತಿಲ್ಲ. ಬೇಕು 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 ಅಂತ ಹೇಳ್ತೇವೆ ನಾವು. ನಮಗೆ ಬೇಕು ಯಾವುದು ಅಂತ ಗೊತ್ತಿಲ್ಲ. ಹಾಗೆ ದೇವ್ರ ಹತ್ರ ಏನ್ ಬೇಡ್ಕೊಳ್ಬೇಕು ಅಂತ ಹೇಳಿದ್ರೆ, ನಮಗೆ ಯಾವುದು ಉಚಿತವೋ, ನಮ್ಮ ಬದುಕಿಗೆ ಯಾವುದು ಸಂತಸ ತಂದು ಕೊಡ್ತದೆಯೋ ಅದನ್ನ ಮಾತ್ರ ಕೊಟ್ಟರೆ ಸಾಕು. ಹಾಗೆ ನಮ್ಮ ಬದುಕಿನ ಪುರೋಗತಿಗೆ ಯಾವುದು ಶ್ರೇಯಸ್ಸಿಗೆ ಪೂರಕವೋ ಅದು ಮಾತ್ರ ಕೊಟ್ಟರೆ ಸಾಕು ಅನ್ನೋ ಪ್ರಾರ್ಥನೆ ದೇವರ ಹತ್ರ ಇಟ್ಕೊಂಡ್ರೆ ದೇವರಿಗೆಲ್ಲ ಗೊತ್ತುಂಟು. ದೇವರು ಸರ್ವಜ್ಞ ಅಂತ ಹೇಳೋದು ಅದಕ್ಕೆ. ಅವನಿಗೆ ಯಾವುದನ್ನ ಯಾರಿಗೆ ಎಷ್ಟು ಹೊತ್ತಿಗೆ ಏನೇನು ಕೊಡಬೇಕು ಅಂತ ಎಲ್ಲ ಗೊತ್ತುಂಟು. ನಾವು ನಮ್ಮ ಪಟ್ಟಿ ಇಡದೆ ದೇವರ ಹತ್ರ ಇಷ್ಟೇ, ನಮ್ಗೆ ಯಾವ್ದು ಒಳ್ಳೇದಷ್ಟು ಕೊಟ್ಟರೆ ಸಾಕು ಅಂತ ಬೇಡ್ಕೊಂಡ್ರೆ ಸಾಕು, ಖಂಡಿತ ನಮ್ಮ ಬದುಕು ಇಹದಲ್ಲಿ ಸ್ವರ್ಗ ಸಮಾನ ಆಗ್ತದೆ. ಆ ನಿಟ್ಟಿನಲ್ಲಿ ಬದುಕು ಹಾಗೆ ದೇವರು ಎಲ್ಲ ಅನುಗ್ರಹ ಮಾಡಲಿ ಅಂತ ಮತ್ತೊಮ್ಮೆ ನಮ್ಮ ಆರಾಧನೆ ಮೂರ್ತಿಯಲ್ಲಿ ಪ್ರಾರ್ಥಿಸಿ ನಿಮ್ಮೆಲ್ಲ ಹರಸಿ ನಾವು ಮಾತು. ಪಾರ್ವತಿ ಪತಯೇ ಹರ ಹರ.
स्वरूपं तथा वा कलत्रं यशश्चारुचित्रं धनं मेरुतुल्यम्। मनश्चेन लग्नं गुरोरङ्घ्रिपद्मे।
ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ. ಕಲತ್ರಂ ಧನಂ ಪುತ್ರ ಪೌತ್ರಾದಿ ಸರ್ವಂ ಗೃಹಂ ಬಾಂಧವ ಸರ್ವಮೇತದ್ಧಿ ಜಾತಂ. ಮನಶ್ಚೇನ್ನ ಲಗ್ನಂ ಗುರೋರಂಘ್ರಿ.